ನೋಡ್ರಿ ಪೂರ ಸಾಕಿದ್ದು.
ಏನ್ ಮಾಡಲ್ಲ ಇದು?
ಹ್ಞೂ, ಸಾಕಿದ್ದು ಅದು.
ಕಾಕ ಬಿಟ್ಟ
ಹ್ಞೂ. ಚಾಗ ನೋಡ್ರಿ, ಚಾರ್ಜ್ ಬರಕ್ ಕುಂತಿದೆ, ಬೆಕ್ಕ ಸಿಕ್ಕಿತ್ತು ನೋಡ್ರಿ ಇದು. ಇಲ್ಲಿ ನೋಡ್ರಿ ನೋಡ್ರಿ ಅದಕ್ಕೆ ಸಿಟ್ಟು ಬಂದದ ನೋಡ್ರಿ ಈಗ ಇದಕ್ಕೆ ತಂದ ಸಲ. ಯಾಕಂದ್ರೆ ನನಗೆ ಚಲೋ ನೋಡ್ಕೊಲಿಗ ಅದಕ್ಕೆ ನೋಡ್ಕೊಂತಾರಂತ. ಹಾಂ, ಅದು ನೋಡ್ಕೊ ಬಂದಿಲ್ಲ ನಾನು. ಮೊದಲು ಎಷ್ಟು ಬೇಕಿದ್ದು ಎಲ್ಲ ಸತ್ತು ಹೋಗ್ಯಾವ. ಇದ್ರಕ್ಕಿಂತ ಚಲೋ ಚಲೋ ಇದ್ದು ಇನ್ನು ಮೊದಲು. ಯಾಕಂದ್ರೆ ಈಗ ಈಗ ನಾ ಒಬ್ಬತ್ನೇ, ಈಗ ಈಗ ನಾಯಿಗೆ ನೋಡ್ಕಿಗೆ ನಮ್ಗೆ ಇದಾತದ. ಅಂದ್ರೆ ಅದು ಒಂದು ಒಂದು ಗಂಗಳದಾಗ ಇಟ್ಟು ಬಿಡ್ತದೆ, ತಿಂದದ ಏನನ ಆಯ್ತು, ತಿಂದ ಕೇಸಿನ ಆರಾಮ ಮಕ್ಕೊಂಡ್ ಬಿಡ್ತದೆ. ಅದು ಗೊತ್ತ ಸ್ವಲ್ಪ. ಈಗ ಇವಕ್ಕೆ ಹಂಗೆ ಹಂಗೆ ತಿನ್ನಲ್ಲ ಅಲ್ಲ. ಈಗ ಇವಕ್ಕೆ ಹಾಲು ಪೀಲು ಬಿಸ್ಕಿಟು ಅವ ಹಾಕ್ಬೇಕು. ಈಗ ನಾವು ತಿಂದದ್ದು ತಿನ್ನಲ್ಲ ಈಗ, ಅದಕ್ಕಾಗಿ ಬಂದದ್ದು ಪ್ರಾಬ್ಲಮ್. ಈಗ ಸುಮ್ಮನೆ ತಂದೆ ಅಂತ ಅದೊಂದು. ಮತ್ತು ನಮ್ಮ ಅವ್ವ ಬೈತಾಳ ಇಲ್ಲಿ ನೋಡಿ ಹೆಂಗೆ ಮಾಡ್ತದೆ. ಸಾಕಿದ್ದು ಇದು ಪವಿ, ಅದಕ್ಕೆ ಎಷ್ಟು ಚಲೋ ಕುಂತದ ಅದು, ಏನು ಮಾಡ್ಲಾರ್ದಂಗೆ. ಇಲ್ಲಾಂದ್ರೆ ಒದರ್ಕೇಸಿಂದ ಓತಿತ್ತು. ಹ್ಞೂ, ಇದೇನು ಬಿಟ್ಟು ಬರಲ್ಲ, ಏನು ಮಾಡಲಿ ಪವಿ? ಪವಿ, ಹ್ಞೂ, ಏನು ಮಾಡಲಿ? ಇರಲಿ ಆಯ್ ನೋಡ್ರಿ ಪವಿ ಇರಲಿ ಅಂತಳ ನಮ್ಮವ್ವ ಬೈಯಕ್ಕಂತಾಳ. ಯಾಕಂದ್ರೆ ಈಗ ಈಗಿದೆ ಇಲ್ಲ ನಮ್ಮವ್ವ ಬೈಲತ್ತ. ಈಗ ಇದಕ್ಕೆ ಸಾಕೋಕ್ಕಾಗಲ್ಲ ನಮಗೂ. ಈಗ ನನ್ನ ನಂದು ನನ್ನ ನನ್ಗೆ ಈಗ ಗೊತ್ತದಲ್ಲ, ನಾವು ವೀಡಿಯೋ ಮಾಡ್ಬೇಕು, ಅದು ಮಾಡಬೇಕು, ವಿಡಿಯೋ ಅದು ನಂದು ಟೆನ್ಷನ್ ನನಗೆ ಇರ್ತದೆ. ಎಡಿಟಿಂಗ್ ಪಿಡಿಟಿಂಗ್ ಈಗ ಇದಕ್ಕೊಂದು ಎಲ್ಲಿ ನೋಡ್ಕೋಬೇಕು. ಹ್ಞೂ ನೋಡ್ರಿ ಪೂರ ಸಾಕಿದ್ದು.
ಏನ್ ಮಾಡಲ್ಲ ಇದು?
ಹ್ಞೂ, ಸಾಕಿದ್ದು ಅದು.
ಕಾಕ ಬಿಟ್ಟ ಯಾರು?
ಹ್ಞೂ, ನನಗೇನು ಗೊತ್ತ, ಅಲ್ಲಿ ಶಾದಿ ಕಂಬಲ್ ಸಿಕ್ಕಿ ಬಿಟ್ಟು ಬರ್ಲಾತಿದೆ ಅಂದ್ರೆ ಭೀ ನಾನು ಹಿಂದೆ ಬಂತು, ಅದಕ್ಕೆ ತಂದು ಬಂದೆ.
ಹ್ಮ್
ಹ್ಞೂ, ಮನೆಗೆ ಕಟ್ಟಲಿ ನೋಡ್ರಿ. ನಮ್ಮವ್ರು ನೋಡಿದ್ರಲ್ಲ ಅದ್ರಲ್ಲ
ತುಂಬಾ ತರನ ಕಾಣಿಸ್ತದಲ್ಲ ಮೇ.
ಜಾಸ್ತಿ ಒದರ್ಬೇಡ, ಜೋರ್ಸ್ಲಿ ಹೇಳ್ಬೇಡ, ಆಯಿ ಒದರ್ತಾವ ನೋಡ್ರಿ.
ಜವ್ವ ಜವ್ವ ಆಗಿನಿ.
ಮಾಡೋವಲ್ ನೋಡ್ರಿ ಈಗ.
ಸಾಕು.
ನಂಬಲ್ಲಿ ಬೆಂಕಿ ಹಿಂಗೆ ಇತ್ತು. ಈ ಕಡೆ ನೋಡ್ಗ, ಈ ಕಡೆ ನೋಡ್ಗ, ಇಲ್ಲಿ ನೋಡ್ಗ, ಎದಳ ಎದಳ ಮ್ಯಾಗ ಎದಳ ಎದಳ ಎದಳ.
ಹಿಂದೆ ಒಂದು ಬಿಡಮ್ಮ.
ನಿಮಗೆ ಒಂಥರ ಆಗ್ಬೋದು. ಅದನ್ನ ಸಾಕಿದ್ನಲ್ಲ ಮೊದಲು ಹಿಂಗೆ ಮಾಡ್ತಿದ್ದೆ ಅವತ್ತು ಕೂಡ ಆಟ ಆಡ್ ಆಟ ಆಡ್ಬೇಕಂದ್ರೆ. ತೋರ್ಸು ಕಣ್ಣ, ಎದ್ದು ಬರ್ಬೇಡ, ಕಣ್ಣು ತೋರ್ಸು, ಕಣ್ಣು ಕಣ್ಣು. ಹ್ಞೂ
ತೋರ್ಸಲ್ಲ.
ಕಣ್ಣು ತರ್ಸಗ ಕಣ್ಣು ಬಿಟ್ಟು ಬರ ಅಂದೆ.
ಮತ್ತೆ ಎಲ್ಲಿ ಎಲ್ಲಿತ್ತು ಅಲ್ಲೇ ಬಿಟ್ಟು ಬಂದ್ರ.
ಅದೇ ಅಲ್ಲಿ ಗೇಟಿನ ಬಲ್ಲೇ ಆಯ್ತು, ಶಾದಿಖಾನ್ ಬಲ್ಲಿ.
ಮತ್ತೆ ಅಲ್ಲೇ ಬಿಟ್ಟಾರ ನಿನ್ನೆ ಕೊಯ್ದು ಅದನ್ನ.
ಬರೀ ಹೋಗೋಣ, ಬಿಟ್ಟು ಬರಕ್ಕೆ ಹೊಂಟೀವಿ ನೋಡ್ರಿ. ಎಲ್ಲಿತ್ತಲ್ಲಿ? ಟಾಟಾ ಟಾಟಾ. ನಿನಗೆ ಎಲ್ಲೈತಲ್ಲೇ ಬಿಟ್ಟು ಬರ್ತೀವಿ. ಕಳ ಕೂತಿಗಿದ್ ಬಿಚ್ಚ, ಕೊಳ್ ಬಿಚ್ಚ, ಯಾರು ಏ ಕಳ ಬಿಚ್ಚ, ಅದೇನು ಮಾಡೋಣ?
ಏ ನಾನ್
ಬಿಚ್ಚ ಬಿಚ್ಚ ಬಿಚ್ಚ.
ಎತ್ತ ಕುತ್ತಿಗೆ ಎತ್ತ ಬಿಚ್ಚ ಬಿಸ್ತು ನಿಂದು.
ತೆಗೆ ಬರಲ್ಲ ಅದು.
ಯಮ್ಮ
ಬಾ
ಎಳ್ಕಮೆ.
ಎತ್ತ ಎತ್ತ, ಯಾಕೆ ಅಡಿಲ್ಲ ಎತ್ತ ಅದೇನು ಮೇವು ತಿನ್ನಾಕಂತದ್ ನೋಡ್ರಿ.
ಇಬ್ರ ತಬ್ಬ ಏ
ಯಾಕೆ ಇವತ್ತು ಒಯ್ಲತ್ತಿ ಅದಕ್ಕೆ?
ನೀನು ನೀನು ಬಿಡ್ತಾ ಇದೀವಿ ಇವತ್ತು.
ಹ್ಞೂ
ಪಾಪ ನೋಡ್ರಿ. ಏ ಏ, ಏ, ಕಾಕ.
ಹ್ಞೂ ಎಗರಲ್ಲ ಅದೇನು.
ಹೆಂಗ
ನೀವು ಮೇವು ತಿನ್ನಕ್ಕೆ ನಡ್ದದ ಅದ್ರದ್ದು.
ಅಲ್ಲಿ ನಮ್ಮ ಮೇವೇ ತಂದು
ಪವಿ ಲೇಟ್ ಆಗ್ತದ.
ಹೆಚ್ಚಿಗೆ.
ತಾಯಿಗ ಮ್ಯಾಲಿಲ್ಲ ನಿಮ್ಗೆ, ಆ ನಾಯಿಗ ನನ್ನ ಮ್ಯಾಲ ಪ್ರೀತಿ.
ಈಗ
ಅದಕ್ಕೆ ತಿಂತದ ರೊಟ್ಟಿ. ಇಲ್ಲ ಮಾಡಲ್ಲ, ತಿನ್ ತಿಂತೀವಿ ನಾನು.
ನೋಡು ಹಸು ಆಗ್ಯದ, ಇದು ಮಾಡಿ
ಮತ್ತೆ ನಿನ್ನೆ ಟೊಮೆಟೊ ಕೊಯ್ದು ಹಾಕಿರ್ ಭೀ ತಿಂದಿಲ್ಲ ಅದು.
ನೋಡ್ರಿ. ಹಸು ಆಗ್ಯದ ಪಾಪ ನೋಡ್ರಿ. ಹಸುವಾದಾಗ ಏನು ಬಿತ್ತಾಳಲ್ಲ ಮನುಷ್ಯ, ಪ್ರಾಣಿ ಆಗಲಿ ಯಾರಾಗಲಿ, ಏನಿಟ್ಟು ತಿಂತಾರೆ. ಅದ್ರ ರೊಟ್ಟಿ ಅಂದ್ರೆ ಇನ್ನೂ ಇಷ್ಟ ಅದಕ್ಕೆ. ಇಲ್ಲ ನೋಡ್ರಿ.
ಮಾಡ್ಕೋಬೇಕು ನಾನು ಅದ್ರದ್ದು.
ಏನು
ಅದು ಹಸು ಆಗ್ಯದ, ಅದಕ್ಕೆ ನೀರು ಅಡಿಕೆ ಆಗ್ಯದ ಅಂತ ನಾನು ಅರ್ಥ ಮಾಡ್ಕೋಬೇಕು ಈಗ. ನಾನು ನನ್ನ ಹಣೆ ಬರ ನಾನು ಸೆಟ್ಟದು ಅಲ್ಲೇ ಅಂತ.
ಏನು?
ಸರಿ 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 ಸರಿ, ಅಡ್ಗೆ ಅನ್ನ ತಿನ್ನು. ಆಯ್ತು, ಒಂದು ರೊಟ್ಟಿ ತಿಂತೀವಿ. ಆಯ್ತು, ಸಂಜಿಕ್ ಮಾಡಮ್ಮ.